ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ ನವನೀತಾ ಇನ್ಸ್ಪಿರೇಷನ್ ಚಾನಲ್ಗೆ. ಯಾರೆಲ್ಲ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಿಸುತ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಅವು ಮೇ 10ರಿಂದ ಮೇ 21ರವರೆಗೂ ಮೇಷರಾಶಿಯಲ್ಲಿ ಸಂಚರಿಸುತ್ತಾನೆ. ಇದರಿಂದಾಗಿ ಯಾವ ರಾಶಿಗೆ ಶುಭವಾಗಲಿದೆ ಮತ್ತು ಯಾರಿಗೆ ಅಶುಭವಾಗಲಿದೆ ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಮೊದಲೇ ಬುಧ ಮೇಷರಾಶಿಗೆ ಪ್ರವೇಶಿಸಿದ್ದಾನೆ. ಈ ಅವಧಿಯು ಮೇ 21ರವರೆಗೂ ಮೇಷರಾಶಿಯಲ್ಲಿ ಇರುತ್ತಾನೆ. ಸಮಯ 12:13ರವರೆಗೂ. ನಂತರ ಅದು ವೃಷಭ ರಾಶಿಗೆ ಪ್ರವೇಶಿಸುತ್ತಾನೆ. ಬುಧನ ಸಂಚಾರ ಅವಧಿಯಲ್ಲಿ ಎಲ್ಲ 12 ರಾಶಿಚಕ್ರಗಳ ಪರಿಣಾಮ ಹೇಗಿರುತ್ತೆ ಎಂದು ತಿಳಿಸುತ್ತೇನೆ. ಮೊದಲನೆಯ ರಾಶಿ ಮೇಷರಾಶಿ. ಬುಧ ನಿಮ್ಮ ಮೊದಲನೆಯ ಸ್ಥಾನದಲ್ಲಿ ಸಂಚರಿಸುತ್ತಾನೆ. ಮೊದಲ ಸ್ಥಾನವು ರಾಜನ ಸ್ಥಾನ. ಮೊದಲ ಸ್ಥಾನವು ರಾಜನ ಸ್ಥಾನ. ಆದುದರಿಂದ ಆ ಸ್ಥಾನ ದೇಹ ಮತ್ತು ಬಾಯಿಗೆ ಸಂಬಂಧಿಸುತ್ತದೆ. ನೀವು ರಾಜನಂತೆ ಸಂತೋಷವನ್ನು ಪಡೆಯುತ್ತೀರಾ. ಹಣದ ವಿಷಯದಲ್ಲಿ ನಿಮಗೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಬುಧನ ಈ ಸಂಚಾರವು ನಿಮಗೆ ಶುಭವಾಗಲಿದೆ. ವೃಷಭ ರಾಶಿ. ಬುಧ ನಿಮ್ಮ 12ನೇ ಸ್ಥಾನದಲ್ಲಿ ಸಂಚರಿಸುವುದರಿಂದ ಖರ್ಚಿಗೆ ಸಂಬಂಧಿಸುತ್ತದೆ. ಈ ಸಮಯದಲ್ಲಿ ನೀವು ನಿಮ್ಮ ಸೌಕರ್ಯಗಳನ್ನು ಹೆಚ್ಚಿಸಲು ಹೆಚ್ಚಿನ ಗಮನವನ್ನು ಹರಿಸುತ್ತೀರಿ ಮತ್ತು ನಿಮ್ಮ ಗೌರವವೂ ಹೆಚ್ಚಾಗುತ್ತದೆ. ಹಾಗಾಗಿ ಬುಧನ ಸಂಚಾರದಿಂದ ನಿಮಗೆ ಶುಭ ಫಲವಾಗಲಿದೆ. ಮಿಥುನ ರಾಶಿ. ಬುಧ ನಿಮ್ಮ 11ನೇ ಸ್ಥಾನದಲ್ಲಿ ಸಂಚರಿಸುವುದರಿಂದ ನಿಮ್ಮ ಆದಾಯ ಮತ್ತು ಆಸೆಗಳು ನೆರವೇರಿಕೆಯಾಗುತ್ತದೆ. ಹಣದ ವಿಷಯದಲ್ಲಿ ನೀವು ಕಠಿಣ ಪರಿಶ್ರಮ ಬಲದಿಂದ ನೀವು ಪ್ರಯೋಜನ ಪಡೆಯುತ್ತೀರಾ. ಈ ಸಮಯದಲ್ಲಿ ನಿಮ್ಮ ಮಕ್ಕಳ ಶಿಕ್ಷಣ ಕ್ಷೇತ್ರದಲ್ಲಿ ಮುಂದುವರಿಯುತ್ತಾರೆ. ಈ ಬುಧನ ಸಂಚಾರದಿಂದ ನಿಮಗೆ ಶುಭವಾಗಲಿದೆ. ಕಟಕ ರಾಶಿ. ಬುಧ ನಿಮ್ಮ 10ನೇ ಸ್ಥಾನದಲ್ಲಿ ಸಂಚರಿಸುವುದರಿಂದ ನಿಮ್ಮ ವೃತ್ತಿ ಜೀವನ ಮತ್ತು ತಂದೆಗೆ ಸಂಬಂಧಿಸುತ್ತದೆ. ಈ ಸಮಯದಲ್ಲಿ ನಿಮ್ಮ ತಂದೆಯ ಆರೋಗ್ಯದ ಬಗ್ಗೆ ಸಂಪೂರ್ಣ ಕಾಳಜಿಯನ್ನು ವಹಿಸಬೇಕಾಗುತ್ತದೆ. ಬುಧನು ನಿಮಗೆ ಅಶುಭ ಸ್ಥಾನದಲ್ಲಿ ಇದ್ದಾನೆ. ಸಿಂಹರಾಶಿ. ಬುಧ ನಿಮ್ಮ 9ನೇ ಸ್ಥಾನದಲ್ಲಿ ಸಂಚರಿಸುವುದರಿಂದ ಅದೃಷ್ಟವನ್ನು ನೀವು ಪಡೆಯುವುದಿಲ್ಲ. ಬುಧ ಅಶುಭ ಸ್ಥಾನದಲ್ಲಿದ್ದಾನೆ. ಕನ್ಯಾ ರಾಶಿ. ಬುಧ ನಿಮ್ಮ 8ನೇ ಸ್ಥಾನದಲ್ಲಿ ಸಂಚರಿಸುವುದರಿಂದ ನಿಮ್ಮ ಆಯಸ್ಸಿಗೆ ಸಂಬಂಧಿಸುತ್ತದೆ. ಈ ಸಂಚಾರದಿಂದ ನಿಮ್ಮ ಆರೋಗ್ಯವು ಉತ್ತಮವಾಗಿರುತ್ತದೆ. ಆದ್ದರಿಂದ ಬುಧನ ನಿಮಗೆ ಶುಭ ಫಲವನ್ನು ನೀಡಿದೆ. ತುಲಾರಾಶಿ. ಬುಧ ನಿಮ್ಮ ಏಳನೇ ಸ್ಥಾನವನ್ನು ಸಂಚರಿಸುತ್ತಾನೆ. ಸಂಗಾತಿಯ ಸಂಬಂಧಿಸುತ್ತದೆ. ಬುಧನು ಏಳನೇ ಸ್ಥಾನದಲ್ಲಿ ಅಶುಭವನ್ನು ನೀಡುತ್ತಾನೆ. ವೃಶ್ಚಿಕ ರಾಶಿ. ಬುಧನು ನಿಮ್ಮ ಆರನೇ ಸ್ಥಾನದಲ್ಲಿ ಇದ್ದಾನೆ. ಆರನೇ ಸ್ಥಾನದಲ್ಲಿ ಇದ್ದರೆ ಶತ್ರುಗಳು ಮತ್ತು ಆರೋಗ್ಯಕ್ಕೆ ಸಂಬಂಧಿಸುತ್ತದೆ. ಮೇ 21ರವರೆಗೂ ಬಹಳ ಪ್ರಭಾವಶಾಲಿಯಾಗಿದ್ದಾನೆ. ನೀವು ಮಾತುಗಳಿಂದ ಜನರು ಪ್ರಭಾವಿತರಾಗುತ್ತಾರೆ ಮತ್ತು ನಿಮ್ಮ ಕೆಲಸಗಳು ನಿಮಗೆ ಸಹಾಯ ಮಾಡುತ್ತದೆ. ಈ ಸಮಯದಲ್ಲಿ ನೀವು ಹೆಚ್ಚು ತಾಳ್ಮೆಯಿಂದ ಇರಬೇಕಾಗುತ್ತದೆ. ಧನು ರಾಶಿ. ಬುಧ ನಿಮ್ಮ ಐದನೇ ಸ್ಥಾನದಲ್ಲಿ ಸಂಚರಿಸುತ್ತಾನೆ. ಜಾತಕದ ಐದನೇ ಸ್ಥಾನವು ಬುದ್ಧಿವಂತಿಕೆಗೆ ಸಂಬಂಧಿಸುತ್ತದೆ. ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಹೆಚ್ಚು ಹಣವನ್ನು ಗಳಿಸಬಹುದು. ಸಮಾಜದಲ್ಲಿ ನಿಮ್ಮ ಗೌರವವೂ ಹೆಚ್ಚಾಗುತ್ತದೆ. ಬುಧನ ಸಂಚಾರದಿಂದ ನಿಮಗೆ ಶುಭ ಫಲವಾಗಿದೆ. ಮಕರ ರಾಶಿ. ಬುಧ ನಿಮ್ಮ ನಾಲ್ಕನೇ ಸ್ಥಾನದಲ್ಲಿ ಸಂಚರಿಸುವುದರಿಂದ ಭೂಮಿ, ವಾಹನ ಮತ್ತು ತಾಯಿಗೆ ಸಂಬಂಧಿಸುತ್ತದೆ. ಈ ಸಮಯದಲ್ಲಿ ನೀವು ನಿಮ್ಮ ತಾಯಿಯ ಬಗ್ಗೆ ಸಂಪೂರ್ಣವಾಗಿ ಕಾಳಜಿ ವಹಿಸಬೇಕಾಗುತ್ತದೆ. ಈ ಅವಧಿಯಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಯು ಉತ್ತಮವಾಗಿರುವುದಿಲ್ಲ. ಬುಧನ ಸಂಚಾರವು ನಿಮಗೆ ಅಶುಭದಲ್ಲಿ ಇದ್ದಾನೆ. ಕುಂಭರಾಶಿ. ಬುಧ ನಿಮ್ಮ ಮೂರನೇ ಸ್ಥಾನದಲ್ಲಿ ಇದ್ದಾನೆ. ಮೂರನೇ ಸ್ಥಾನವು ಶೌರ್ಯ, ಒಡಹುಟ್ಟಿದವರು ಮತ್ತು ಖ್ಯಾತಿಗೆ ಸಂಬಂಧಿಸುತ್ತದೆ. ಬುಧನ ಈ ಸಂಚಾರದಿಂದ ಒಡಹುಟ್ಟಿದವರೊಂದಿಗೆ ನಿಮ್ಮ ಸಂಬಂಧವು ಸುಧಾರಿಸುತ್ತದೆ. ಆರ್ಥಿಕ ಸ್ಥಿತಿಯು ಉತ್ತಮವಾಗಿರುತ್ತದೆ. ಆದುದರಿಂದ ಬುಧನು ಅಶುಭ ಫಲಿತಾಂಶವನ್ನು ನೀಡಿದ್ದಾನೆ. ಕೊನೆಯ ರಾಶಿ ಮೀನರಾಶಿ. ಬುಧ ನಿಮ್ಮ ಎರಡನೆಯ ಸ್ಥಾನದಲ್ಲಿ ಸಂಚರಿಸುವುದರಿಂದ ಸಂಪತ್ತಿಗೆ ಸಂಬಂಧಿಸುತ್ತದೆ. ಬುಧನ ಈ ಸಂಚಾರದಿಂದ ನಿಮ್ಮ ವ್ಯವಹಾರವು ಉತ್ತಮವಾಗಿರುತ್ತದೆ. ಹಣದ ವಿಷಯದಲ್ಲಿ ನಿಮ್ಮ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಈ ಸಮಯದಲ್ಲಿ ನೀವು ಭೌತಿಕ ಸಾಮರ್ಥ್ಯವು ಉತ್ತಮವಾಗಿರುತ್ತದೆ. ಆದ್ದರಿಂದ ಬುಧನ ಶುಭ ಸ್ಥಾನವನ್ನು ಖಚಿತಪಡಿಸಿಕೊಳ್ಳಿ.
ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. Like, share, comment and subscribe ಮಾಡಿ. ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ.